ಸ್ನೇಹಿತರೆ ನಮಸ್ಕಾರ, PeepalTVಗೆ ಸ್ವಾಗತ. ನಾನು surabhirenukambike. ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ ಮೇಲೆ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಅಂತ RSS ಮುಖ್ಯಸ್ಥ ಮೋಹನ್ ಭಾಗವತ್ ಘೋಷಿಸಿದ್ದು ನಿಮಗೆಲ್ಲ ನೆನಪಿರ್ಬೇಕು. ಜೊತೆಗೆ ಉತ್ತರ ಪ್ರದೇಶವನ್ನ ಗೂಂಡಾಮುಕ್ತ ರಾಜ್ಯವನ್ನಾಗಿಸಿದ್ದೀನಿ ಅಂತ ಹೇಳ್ಕೊಂಡು ಓಡಾಡುವಂತಹ ಯೋಗಿ ಆದಿತ್ಯನಾಥ್ ಇದೀಗ ಹಿಂದೂ ರಾಷ್ಟ್ರಕ್ಕೆ ಹೊಸ ಸಂವಿಧಾನ ರಚಿಸಿದ್ದೀವಿ ಅಂತ ಹೇಳ್ತಿರೋದು ನಮ್ಮ ನಿಮ್ಮ ಕಣ್ಮುಂದೆ ಇದೆ. ಆದ್ರೆ ಗೂಂಡಾಮುಕ್ತ ರಾಜ್ಯವಾಗಿರೋ ಉತ್ತರ ಪ್ರದೇಶ ದೇಶದಲ್ಲೇ ನಂಬರ್ 1 ಗೂಂಡಾ ರಾಜ್ಯ ಆಗಿರೋದು ಮಾತ್ರ ಎಲ್ಲೂ ಸುದ್ದಿ ಆಗ್ತಿಲ್ಲ. ದಲಿತರ ಮೇಲಿನ ದೌರ್ಜನ್ಯ, ಅನ್ಯಾಯ, ಅತ್ಯಾಚಾರಗಳಲ್ಲೂ ಇದೇ ರಾಜ್ಯ ನಂಬರ್ 1 ಅನ್ನೋದು ಅಂಕಿಅಂಶಗಳ ಮೂಲಕ ಬಯಲಾಗ್ತಲೇ ಇದೆ. ದಲಿತರ ಸಾವು ತೀರಾ ಸಲೀಸಾಗಿರುವಂತಹ ಉತ್ತರ ಪ್ರದೇಶದಲ್ಲಿ ಹೆಣ್ಣು ಮಕ್ಕಳಿಗಂತೂ ರಕ್ಷಣೆ ಇಲ್ಲವೇ ಇಲ್ಲ. ಇವರ ನಾಚಿಕೆ ಗೇಡಿನ ಸಾಧನೆಗೆ ಮತ್ತೊಂದು ಪ್ರಕರಣ ಇದೀಗ ಸಾಕ್ಷಿ ನುಡಿಯುತ್ತಿದೆ. ಶ್ರೀರಾಮನ ಪ್ರತಿಷ್ಠಾಪನೆ ಮಾಡಿರೋ ಇದೇ ಅಯೋಧ್ಯೆಯ ಸಹ್ನವ ಅನ್ನೋ ಗ್ರಾಮದ ಹೊರಗೆ 22 ವರ್ಷದ ದಲಿತ ಯುವತಿ ಮೃತದೇಹ ಪತ್ತೆಯಾಗಿದೆ. ಆ ಮೃತದೇಹದ ಸ್ಥಿತಿ ನೋಡಿದ್ರೆ ನಾಗರಿಕ ಸಮಾಜ ನಿಜಕ್ಕೂ ಬೆಚ್ಚಿ ಬೀಳುತ್ತೆ. ಸೀತೆ ಇಲ್ಲದ ರಾಮನ ನಾಡಿನಲ್ಲಿ ನಿತ್ಯ ಹೆಣ್ಣನ್ನ ಬೆಂಕಿಗಿಡುವ ಪುರುಷಾಂಕಾರ ಹೇಗೆ ಮೆರೆಯುತ್ತಿದೆ ಅನ್ನೋದಕ್ಕೆ ಇದಕ್ಕಿಂತಲೂ ಸಾಕ್ಷಿ ಬೇಕಿಲ್ಲ. ಈ ಅತ್ಯಾಚಾರದ ಭೀಕರತೆ ಆ ನೆಲದ ದಲಿತ ದಮನಿತರ ಹೆಣ್ಣು ಮಕ್ಕಳ ಅಸಹಾಯಕತೆ ಬಗ್ಗೆ ಹೇಳ್ತೀವಿ. ಅದಕ್ಕೂ ಮೊದಲು PeepalTVಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ದೇಶದ ಘನತೆಯನ್ನೇ ಅಣಕಿಸಿದ ಹತ್ರ ಅತ್ಯಾಚಾರ ಘಟನೆಯ ಕಹಿ ಇನ್ನೂ ಮಾಸಿಲ್ಲ ಅಂತ ಅನೇಕ ಘಟನೆಗಳು ಉತ್ತರ ಪ್ರದೇಶಾದ್ಯಂತ ನಡೆಯುತ್ತಲೇ ಇವೆ. ಇದೀಗ ಬಾಲರಾಮನನ್ನು ಪ್ರತಿಷ್ಠಾಪಿಸಿರೋ ಅಯೋಧ್ಯೆಯಲ್ಲಿ ಮತ್ತೊಂದು ಭೀಕರ ಹತ್ಯೆ ನಡೆದಿದೆ. ಯೋಗಿ ಆದಿತ್ಯನಾಥನ ಅದೇ ಉತ್ತರ ಪ್ರದೇಶದ ಅಯೋಧ್ಯೆಯ ಕೊತ್ವಾಲಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಸಹ್ನವ ಗ್ರಾಮದ ಹೊರಗೆ 2025 ಫೆಬ್ರವರಿ 1ರ ಶನಿವಾರ ಕೇವಲ 22 ವರ್ಷದ ದಲಿತ ಯುವತಿಯ ನಗ್ನ ಮೃತದೇಹ ಚರಂಡಿಯಲ್ಲಿ ಪತ್ತೆಯಾಗಿದೆ. ಆ ದೇಹದ ಸ್ಥಿತಿ ನೋಡಿದ್ರೆ ನಾವು ಹೇಳೋ ಯಾವ ಕ್ರೂರ ಮೃಗಗಳು ಅಂತ ವಿಕೃತತೆಗೆ ಇಳಿಯೋದಿಲ್ಲ. ಆ ಮಟ್ಟಿಗೆ ಆಕೆಯ ದೇಹದ ಮೇಲೆ ಕ್ರೌರ್ಯ ಮೆರೆಯಲಾಗಿದೆ. ಹೌದು, ಜನವರಿ 30ರ ಗುರುವಾರ ರಾತ್ರಿ ಧಾರ್ಮಿಕ ಕಥಾವಚನ ಕೇಳಲು ಹೋಗಿದ್ದಂತ ಯುವತಿ ನಿಗೂಢವಾಗಿ ಕಾಣೆಯಾಗ್ತಾಳೆ. ಎಷ್ಟೊತ್ತಾದ್ರೂ ಮಗಳು ಮನೆಗೆ ಬರದೇ ಇದ್ದುದರಿಂದ ಗಾಬರಿಯಾದಂತಹ ಕುಟುಂಬಸ್ಥರು ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ಕೊಡ್ತಾರೆ. ಅಪರಿಚಿತ ವ್ಯಕ್ತಿಗಳ ವಿರುದ್ಧ ಅಪಹರಣ ಪ್ರಕರಣವನ್ನು ದಾಖಲಿಸ್ತಾರೆ. ಆದ್ರೆ ಅಷ್ಟೊತ್ತಿಗಾಗಲೇ ಯುವತಿಯ ಭೀಕರ ಹತ್ಯೆ ನಡೆದು ಹೋಗಿರುತ್ತೆ. ಫೆಬ್ರವರಿ 1ರಂದು ಆಕೆಯ ಮೃತದೇಹ ಗ್ರಾಮದ ಹೊರಗಿನ ಒಣಗಿದ ಚರಂಡಿಯಲ್ಲಿ ಬಿದ್ದಿರುತ್ತೆ. ಇದನ್ನ ಗಮನಿಸಿದ ಆಕೆಯ ಅಕ್ಕನ ಪತಿ ಕುಟುಂಬಸ್ಥರಿಗೆ ಮಾಹಿತಿ ಕೊಡ್ತಾರೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದಂತಹ ಮೃತದೇಹವನ್ನ ಕಂಡ ಯುವತಿಯ ಅಕ್ಕ ಸ್ಥಳದಲ್ಲೇ ಮೂರ್ಛೆ ಹೋಗ್ತಾಳೆ.
ಯುವತಿಯ ಕೈಕಾಲು ಮುರಿದು ಎದೆಯ ಭಾಗವನ್ನ ಚಾಕುವಿನಿಂದ ಹಿರಿದು ಕಣ್ಣುಗುಡ್ಡೆಗಳನ್ನ ಕಿತ್ತು ವಿಕೃತಿ ಮೆರೆದಿದ್ದಾರೆ. ಮನುಷ್ಯರಾದ ಯಾರೊಬ್ಬರಿಗೂ ಈ ಕೃತ್ಯದ ಭೀಕರತೆಯನ್ನ ಸಹಿಸಿಕೊಳ್ಳೋದು ಸಾಧ್ಯವಿಲ್ಲ. ಇಂಥ ವಿಕೃತ ಘಟನೆಗಳು ಉತ್ತರ ಪ್ರದೇಶದಲ್ಲಿ ಸರ್ವೇ ಸಾಮಾನ್ಯವಾಗಿ ಹೋಗಿವೆ. ಈ ಆಘಾತಕಾರಿ ಘಟನೆಯ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಫೈಜಾಬಾದ್ ಸಂಸದ ಅವಧೇಶ್ ಪ್ರಸಾದ್ ಘಟನೆಯ ಭೀಕರತೆಗೆ ಕಣ್ಣೀರು ಸುರಿಸಿದ್ದಾರೆ. ಅಲ್ಲದೆ ದಲಿತ ಮಹಿಳೆಯ ಕುಟುಂಬಕ್ಕೆ ನ್ಯಾಯ ಸಿಗದಿದ್ರೆ ನಾನು ಲೋಕಸಭೆ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡ್ತೇನೆ, ಹೆಣ್ಣು ಮಕ್ಕಳನ್ನ ರಕ್ಷಿಸೋದಿಕ್ಕೆ ಆಗದಿರೋ ಅಧಿಕಾರ ನನಗೆ ಬೇಡ ಅಂತ ಹೇಳಿದ್ದಾರೆ.
नाकामयाब हो रहे हैं। इतिहास क्या कहेगा हमारा बारे में?
जी जी मंत्री जी,
इतिहास सैकड़ों साल बाद क्या कहेगा? अरे तुम एमपी थे, कैसे बिटिया के साथ ये हो गया?
आप बहुत लड़ाई लड़े हैं मंत्री जी, इसको भी लड़ेंगे।
हे मर्यादा पुरुषोत्तम राम, कहाँ हो, कहाँ हो, कहाँ हो सीता मैया, कहाँ हो?
सब साथ में हैं सब।
ಸ್ನೇಹಿತರೆ, ನಾವು ಪ್ರತಿ ಬಾರಿ ಇಂಥ ಅನ್ಯಾಯ ಅತ್ಯಾಚಾರದ ಬಗ್ಗೆ ಧ್ವನಿ ಎತ್ತಿದಾಗಲೆಲ್ಲ ಯಾಕೆ ಬಿಜೆಪಿಯನ್ನೇ ಟಾರ್ಗೆಟ್ ಮಾಡ್ತಿದ್ದೀರಿ, ದೇವರು ಧರ್ಮವನ್ನ ವಿರೋಧಿಸೋ ರೀತಿ ನಡೆದುಕೊಳ್ತಿದ್ದೀರಿ, ಹಿಂದೂ ಧಾರ್ಮಿಕತೆಯನ್ನ ಅನುಮಾನಿಸ್ತಿದ್ದೀರಿ, ಅವಮಾನಿಸ್ತಿದ್ದೀರಿ, ಎಲ್ಲದರಲ್ಲೂ ಜಾತಿಯನ್ನ ಯಾಕೆ ತರ್ತೀರಿ ಅಂತ ತುಂಬಾ ಜನರು ಅಸಮಾಧಾನಕ್ಕೆ ಒಳಗಾಗ್ತಾರೆ. ಆದ್ರೆ ನಡೆದ ಘಟನೆಗಳ ಬಗ್ಗೆ, ಸಮಾಜದ ಆಗುಹೋಗುಗಳ ಬಗ್ಗೆ ಒಂದು ಕ್ಷಣ ಸರಿಯಾದ ರೀತಿ ಯೋಚಿಸೋದು ಸಾಧ್ಯ ಆದ್ರೆ ಇದಕ್ಕೆಲ್ಲ ತಕ್ಕ ಉತ್ತರ ಅವರಲ್ಲೇ ಸಿಕ್ಕಿಬಿಡುತ್ತೆ. ಯಾಕಂದ್ರೆ ನಮ್ಮ ಜಾತ್ಯತೀತ ಭಾರತದಲ್ಲಿ ಪ್ರತಿಯೊಂದು ಜಾತಿ ಆಧಾರದಲ್ಲಿಯೇ ನಡೆಯುತ್ತೆ. ಪ್ರತಿ ಘಟನೆಗೆ ಜಾತಿಯ ಹಿನ್ನೆಲೆ ಇರುತ್ತೆ. ಜಾತಿಯನ್ನ ಬಿಟ್ಟು ಮಾತಾಡೋದು ಬಹಳ ಸುಲಭ. ಆದ್ರೆ ಜಾತಿ ಕಾರಣಕ್ಕೆ ನಿತ್ಯದ ಬದುಕನ್ನ ನರಕವಾಗಿಸಿಕೊಳ್ಳೋ, ಅನ್ಯಾಯವಾಗಿ ಹತ್ಯೆಗೆ ಒಳಗಾಗೋ, ಲೈಂಗಿಕ ದೌರ್ಜನ್ಯ ಅತ್ಯಾಚಾರಗಳಿಗೆ ಒಳಗಾಗೋ ಈ ದೇಶದ ದಲಿತ ದಮನಿತರ ಪಾಲಿಗೆ ಜಾತಿ ಸದಾ ಒಡಲೊಳಗೆ ಉರಿವ ಕೆಂಡ. ಮೀಸೆ ಬಿಟ್ಟಿದ್ದಕ್ಕೆ, ಬಿಳಿ ಬಟ್ಟೆ ಧರಿಸಿದ್ದಕ್ಕೆ, ನೀರು ಕೇಳಿದ್ದಕ್ಕೆ, ಶಾಲೆಗೆ ಹೋಗಿದ್ದಕ್ಕೆ, ಗಡಿಯಾರ ಕಟ್ಟಿದ್ದಕ್ಕೆ, ದೇವಸ್ಥಾನಕ್ಕೆ ಹೋಗಿದ್ದಕ್ಕೆ, ಮದುವೆಯಲ್ಲಿ ಮೆರವಣಿಗೆ ಮಾಡಿದ್ದಕ್ಕೆ, ಕ್ಷೌರಿಕರ ಅಂಗಡಿ ಹೋಗಿದ್ದಕ್ಕೆಲ್ಲ ನಿತ್ಯ ಸಾಯೋ ದಲಿತರ ಸಾವು ಈ ಸುಭಗರಿಗೆ ಸಾಮಾನ್ಯವಾದ ವಿಷಯ. ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆದಾಗ ಆರೋಪಿಗಳ ಪರ ಬೀದಿಗಿಳಿಯೋ ರಾಜಕಾರಣಿಗಳು ಮಠ ಮಾನ್ಯಗಳಿರುವ ದೇಶ ಇದು. ಇನ್ನು ಬಿಜೆಪಿಯ ಮುಕ್ಕಾಲು ಪಾಲು ನಾಯಕರ ಮೇಲೆ ಇಂಥ ಅನ್ಯಾಯ, ಅತ್ಯಾಚಾರ, ಕೊಲೆಯಂತಹ ಗಂಭೀರ ಪ್ರಕರಣಗಳಿವೆ. ಹಾಗಾಗಿ ಈ ದೇಶದ ಹಿಂದುಳಿದ ಸಮುದಾಯಗಳ ಮೇಲೆ, ಅಂಚಿನಲ್ಲಿರುವ ಸಮುದಾಯಗಳ ಮೇಲೆ, ಮಹಿಳೆಯರ ಮೇಲೆ ಕ್ರೌರ್ಯ ನಡೆದಾಗ ಅದನ್ನ ಬೊಟ್ಟು ಮಾಡಿ ತೋರಿಸೋದು ನಾವು ಕಲಿತ ಪತ್ರಿಕೋದ್ಯಮ.
ಇದೇ ನಮ್ಮ ಧರ್ಮ ಸಹ. ಮತ್ತೊಂದು ಮುಖ್ಯ ವಿಚಾರ ಅಂದ್ರೆ, ದೇಶದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರ ಮನೆಯೊಳಗಿದ್ದ ಧಾರ್ಮಿಕತೆ ಬೀದಿಗೆ ಬಂದದ್ದು ಎಲ್ಲರಿಗೂ ತಿಳಿದಿರುವಂತಹ ವಿಷಯವೇ. ಇವರು ಧರ್ಮವನ್ನ ರಾಜಕೀಯಗೊಳಿಸಿ ನಡೆಸಿದ ಹತ್ಯಾಕಾಂಡಗಳಿಗೆ ದೇಶ ಸಾಕ್ಷಿಯಾಗ್ತಲೇ ಇದೆ. ಇನ್ನು ಧಾರ್ಮಿಕ ಮುಖಂಡನಾಗಿದ್ದಂತಹ ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದ ನಂತರವಂತೂ ಅಲ್ಲಿ ಉಂಟಾದ ಅರಾಜಕತೆ, ದಲಿತ ದಮನಿತರ ಮೇಲೆ ಫ್ಯೂಡಲ್ ಜಾತಿಗಳಿಂದ ಆದಂತಹ ದೌರ್ಜನ್ಯಗಳು ಅಷ್ಟಿಷ್ಟಲ್ಲ. ಅಧಿಕೃತ ಅಂಕಿಅಂಶಗಳ ಪ್ರಕಾರವೇ ಕಳೆದ ವರ್ಷ ಭಾರತದಲ್ಲಿ ಪ್ರತಿದಿನ 10 ದಲಿತ ಮಹಿಳೆಯರು ಅತ್ಯಾಚಾರಕ್ಕೊಳಗಾಗಿದ್ದಾರೆ. ಇದರಲ್ಲಿ ಉತ್ತರ ಪ್ರದೇಶದ ಮಹಿಳೆಯರ ವಿರುದ್ಧ ಅತಿ ಹೆಚ್ಚು ದೌರ್ಜನ್ಯ ಪ್ರಕರಣಗಳು ಮತ್ತು ಹೆಣ್ಣು ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ದಾಖಲಾಗಿವೆ. ಇನ್ನು ಬಿಹಾರ ಮತ್ತು ರಾಜಸ್ಥಾನ ಸಹ ದಲಿತರ ವಿರುದ್ಧದ ದೌರ್ಜನ್ಯ ಪ್ರಕರಣಗಳಲ್ಲಿ ಮುಂದಿವೆ. ಇವು ದಾಖಲಾದ ಅತ್ಯಾಚಾರ ದೌರ್ಜನ್ಯಗಳ ಆಧಾರದಲ್ಲಿ ಸಿದ್ಧವಾಗಿರುವಂತಹ ಅಂಕಿಅಂಶಗಳಷ್ಟೇ. ದಾಖಲಾಗದ ಎಷ್ಟೋ ಪ್ರಕರಣಗಳು ಮುಚ್ಚಿ ಹೋಗಿವೆ. ಇನ್ನು ಉತ್ತರ ಪ್ರದೇಶದ ಹತ್ರಾಸ್ ಅತ್ಯಾಚಾರ ಪ್ರಕರಣವನ್ನು ನಿಮಗೆ ನೆನಪಿಸಲೇಬೇಕು. 2020ರ ಸೆಪ್ಟೆಂಬರ್ 14ರಂದು ಜಾನುವಾರುಗಳಿಗೆ ಮೇವು ತರಲು ಹೋಗಿದ್ದಂಥ 19 ವರ್ಷದ ದಲಿತ ಮಹಿಳೆ ಮೇಲೆ ಸಂದೀಪ್, ರಾಮು, ಲವ್ಕುಶ್ ಮತ್ತು ರವಿ ಎಂಬ ನಾಲ್ವರು ವಿಕೃತರು ಅತ್ಯಾಚಾರ ನಡೆಸಿದ್ರು. ಆನಂತರ ಆಕೆಯ ಕುತ್ತಿಗೆಗೆ ದುಪ್ಪಟ್ಟ ಸುತ್ತಿ ಎಳೆದೊಯ್ದು ಕೊಲ್ಲಲು ಯತ್ನಿಸಿದ್ರು. ಇದೇ ವೇಳೆ ಅವರು ಎಳೆದಾಡಿದ್ದರಿಂದ ಬೆನ್ನುಹುರಿಯಲ್ಲಿ ತೀವ್ರ ಗಾಯವಾಗಿತ್ತು. ನೋವಿನಿಂದ ಕಿರುಚುತ್ತಿದ್ದವಳ ಕುತ್ತಿಗೆ ಹಿಸುಕಿ ಆಕೆಯ ನಾಲಿಗೆಯನ್ನು ಕತ್ತರಿಸುವಂತೆ ಮಾಡಿದ್ರು. ಆಕೆಯ ಕೂಗು ಕೇಳಿ ಓಡಿ ಬಂದಂತಹ ತಾಯಿ ಜಮೀನಿನಲ್ಲಿ ನರಳುತ್ತಾ ಬಿದ್ದಿದ್ದ ಮಗಳನ್ನ ಮೊದಲು ಚಾಂದ್ಪಾ ಪೊಲೀಸ್ ಠಾಣೆಗೆ ಕರೆದೊಯ್ದ್ರು. ಅತ್ಯಾಚಾರ ಮಾಡಿದ್ದ ನಾಲ್ವರು ಮೇಲ್ಜಾತಿಯ ಠಾಕೂರ್ ಸಮುದಾಯದವರೇ ಆಗಿದ್ರಿಂದ ಪೊಲೀಸರು ದೂರು ದಾಖಲಿಸಿಕೊಳ್ಳೋದಕ್ಕೂ ಹಿಂದೆ ಮುಂದೆ ನೋಡಿದ್ರು. ಅಲ್ಲದೆ ಅತ್ಯಾಚಾರಕ್ಕೆ ಒಳಗಾದ ಹೆಣ್ಣು ಮಗಳೇ ತನ್ನ ಮೇಲೆ ಬಲಾತ್ಕಾರವಾಗಿದೆ ಎಂದ್ರೂ ಕೂಡ ಪೊಲೀಸರು ಕೇಸ್ ದಾಖಲಿಸಿಕೊಳ್ಳಲಿಲ್ಲ. ಬದಲಾಗಿ ದೌರ್ಜನ್ಯಕ್ಕೆ ಒಳಗಾದವರನ್ನೇ ಅವಮಾನಿಸಿದ್ರು. ಆಕೆಯ ಪರ ನಿಂತಹ ಕುಟುಂಬದ ಒತ್ತಾಯಕ್ಕೆ ಸೆಪ್ಟೆಂಬರ್ 20ರಂದು ದೂರು ದಾಖಲಿಸಿಕೊಂಡಿದ್ರು. ಈ ಹೋರಾಟದಲ್ಲಿ ಆಕೆಯ ಕುಟುಂಬ ಅನುಭವಿಸಿದ ಯಾತನೆ ಅತ್ಯಂತ ಶೋಚನೀಯವಾದದ್ದು. ಈ ಹೋರಾಟದಲ್ಲಿ ನರಳುತ್ತಲೇ ಆಕೆ 2020 ಸೆಪ್ಟೆಂಬರ್ 29ರ ರಾತ್ರಿ ಸಾವನ್ನಪ್ಪಿದ್ಲು. ಇಡೀ ಪ್ರಕರಣದಲ್ಲಿ ಬಿಜೆಪಿಯ ಮೇಲ್ಜಾತಿ ರಾಜಕಾರಣಿಗಳ ಕುಮ್ಮಕ್ಕಿನಿಂದ ಸಂತ್ರಸ್ತರಿಗೆ ನ್ಯಾಯ ಸಿಗಲೇ ಇಲ್ಲ. ಆರೋಪಿಗಳ ಪರ ನಿಂತ ದೊಡ್ಡ ಜಾತಿಗರ ಅಣತಿಯಂತೆ ಕೇಸ್ ನಡೆಸುತ್ತಿದ್ದಂತಹ ಪೊಲೀಸರು ರಾತ್ರೋರಾತ್ರಿ ಆಕೆಯ ಕುಟುಂಬದವರಿಗೂ ಅವಕಾಶ ನೀಡದೆ ಮಾಧ್ಯಮದವರ ಕಣ್ತಪ್ಪಿಸಿ ಆಕೆಯ ಹೆಣವನ್ನ ಸುಟ್ಟಾಕಿದ್ರು. ಈ ಪ್ರಕರಣದ ನಂತರ ದೇಶದೆಲ್ಲೆಡೆ ದಲಿತ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ಬೆಳಕಿಗೆ ಬರ್ತಾ ಹೋದ್ವು.
ಈ ದೇಶದಲ್ಲಿ ನ್ಯಾಯಕ್ಕೂ ಎರಡು ಮುಖ, ಎರಡು ನಾಲಿಗೆ. ಯಾಕಂದ್ರೆ ಅತ್ಯಾಚಾರಕ್ಕೆ ಒಳಗಾದ ಹೆಣ್ಮಗಳು ದೊಡ್ಡ ಜಾತಿಯಿಂದ ಬಂದವಳಾಗಿದ್ರೆ ತ್ವರಿತವಾಗಿ ನ್ಯಾಯ ಸಿಕ್ಕಿಬಿಡುತ್ತೆ. ನಿಮ್ಗೆಲ್ಲ ನೆನಪಿರಬಹುದು, ದೆಹಲಿಯಲ್ಲಿ ನಿರ್ಭಯ ಅತ್ಯಾಚಾರವಾದಾಗ ದೇಶಾದ್ಯಂತ ಪ್ರತಿಭಟನೆಗಳು ನಡೆದಿದ್ವು. ಆರೋಪಿಗಳಿಗೆ ತ್ವರಿತವಾಗಿ ಶಿಕ್ಷೆಯು ಕೂಡ ಘೋಷಣೆಯಾಯಿತು. ನಿರ್ಭಯ ಪ್ರಕರಣದಿಂದ ಹಿಡಿದು ಇಲ್ಲಿಯವರೆಗೆ ನಡೆದ ಅತ್ಯಾಚಾರಗಳಲ್ಲಿ ದೌರ್ಜನ್ಯಕ್ಕೆ ಒಳಗಾದ ಹೆಣ್ಣು ಮಕ್ಕಳು ದೊಡ್ಡ ಜಾತಿಗಳವರಾಗಿದ್ದಿದ್ರೆ ದೇಶಾದ್ಯಂತ ಪ್ರತಿಭಟನೆಗಳು ನಡೆಯುತ್ತೆ. ತ್ವರಿತವಾಗಿ ಆರೋಪಿಗಳಿಗೆ ಶಿಕ್ಷೆಯಾಗುವಂತೆ ನೋಡಿಕೊಳ್ಳಲಾಗುತ್ತೆ. ಮಾಧ್ಯಮಗಳಲ್ಲಿ ಹಗಲು ರಾತ್ರಿ ಸುದ್ದಿ ಪ್ರಸಾರವಾಗುತ್ತೆ. ಆದ್ರೆ ಅಂಥದ್ದೇ ಕ್ರೌರ್ಯ ದಲಿತ ಹೆಣ್ಮಗಳ ಮೇಲಾದಾಗ ಅವು ಸುದ್ದಿಯಾಗೋದೇ ಇಲ್ಲ. ಬದಲಾಗಿ ಆ ಹೆಣ್ಣು ಮಕ್ಕಳ ಚಾರಿತ್ರ್ಯ ಹರಣಕ್ಕೆ ಕಾರಣಗಳನ್ನು ಹುಡುಕಲಾಗುತ್ತೆ. ದಲಿತ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯಕ್ಕೆ ಮುಖ್ಯ ಮಾಧ್ಯಮಗಳಲ್ಲಿ ಜಾಗವೇ ಇರೋದಿಲ್ಲ. ಅವರ ಸಾವು ನೋವುಗಳಿಗೆ ನ್ಯಾಯ ಸಿಗೋದೇ ಇಲ್ಲ. ಇಂಥ ಕ್ರೂರ ಸಮಾಜದಲ್ಲಿ ದಲಿತ ಮಹಿಳೆಯರು ಎದುರಿಸುವಂತಹ ಸವಾಲುಗಳು ಸಾವಿರ ಸಾವಿರ. ದೇಶದಲ್ಲಿ ಒಂದ್ ಕಡೆ ಮಹಾಕುಂಭ ಮೇಳ ಜರುಗ್ತಿದೆ. ಮಹಿಳಾ ವಿರೋಧಿ ನೆಲೆಯ ಮನುವಿನ ವಾದವನ್ನೇ ಮುಂದು ಮಾಡಿದ ಸಂವಿಧಾನ ಜಾರಿ ಮಾಡ್ತೀವಿ ಅಂತ ಸಾಧು ಸನ್ಯಾಸಿಗಳ ಗುಂಪು ಕಟ್ಟಿಕೊಂಡು ಧಾರ್ಮಿಕ ನಾಯಕರು ದೇಶದ ಭವಿಷ್ಯವನ್ನ ಗಂಗೆಯಲ್ಲಿ ಮುಳುಗಿಸುತ್ತಿದ್ದಾರೆ. ಕಾಲ್ತುಳಿತಕ್ಕೆ ಹತ್ತಾರು ಜನ, ನೂರಾರು ಜನ ಪ್ರಾಣ ತೆತ್ತಿದ್ದಾರೆ. ಸತ್ತವರೆಲ್ಲ ಸೀದಾ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಆ ವ್ಯವಸ್ಥಿತ ಹತ್ಯೆಗಳನ್ನು ಮುಚ್ಚಿ ಹಾಕಲಾಗ್ತಿದೆ. ಇಂಥ ಮಹಿಳಾ ವಿರೋಧಿಗಳಿಂದ, ಧರ್ಮಾಂಧರಿಂದ ಈ ದೇಶದ ದಲಿತ ದಮನಿತ ಮಹಿಳೆಯರ ಮೇಲಿನ ದೌರ್ಜನ್ಯಗಳಿಗೆ ನ್ಯಾಯವನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇದೆಯಾ? ಅಯೋಧ್ಯೆಯಲ್ಲಿ ಭೀಕರವಾಗಿ ಹತ್ಯೆಯಾದ ಆ ಹೆಣ್ಮಗಳ ಸಾವಿಗೆ ನ್ಯಾಯ ಕೊಡೋದಾದ್ರೂ ಹೇಗೆ ಅನ್ನೋದು ಒಂದಿಷ್ಟು ಮಾನವೀಯತೆಯನ್ನು ಉಳಿಸಿಕೊಂಡ ಪ್ರಜ್ಞಾವಂತ ಸಮಾಜದ ಭಾಗವಾದ ನಮ್ಮೆಲ್ಲರನ್ನು ಕಾಡ್ತಿರುವಂತಹ ಪ್ರಶ್ನೆ. ಇನ್ನಾದರೂ ಇಂಥ ಅನ್ಯಾಯ ಅತ್ಯಾಚಾರಗಳು ಕೊನೆಯಾಗಲಿ, ಆರೋಪಿಗಳಿಗೆ ಸಂವಿಧಾನಾತ್ಮಕವಾಗಿ ಶಿಕ್ಷೆ ಆಗಲಿ ಅನ್ನೋದೇ ನಮ್ಮ ಆಶಯ. ನಿರಂತರ ಸುದ್ದಿಗಳಿಗಾಗಿ ನೋಡ್ತೀರಿ PeepalTV. ನಮಸ್ಕಾರ.